ವೀಕ್ಷಕರೇ ನಮಸ್ಕಾರ, ಇದು ನಿಮ್ಮ BNN KANNADA, ನಿಮ್ಮ ಧ್ವನಿ ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್. ಬಸವ ಕಲ್ಯಾಣದ ಜನತೆಗೆ ಸಿಹಿ ಸುದ್ದಿ. ವಿಶ್ವಗುರು ಬಸವಣ್ಣನವರ ಕರ್ಮಭೂಮಿ ಬಸವ ಕಲ್ಯಾಣದ ಹೃದಯವಾದ ಅನುಭವ ಮಂಟಪ ಕಾಮಗಾರಿ ಈಗ ಮತ್ತಷ್ಟು ವೇಗ ಪಡೆಯಲಿದೆ.
ಬಸವಕಲ್ಯಾಣದ ಬಿಕೆಡಿಬಿ ಸಭಾಂಗಣದಲ್ಲಿ ಇಂದು ನಡೆದ ಪ್ರಗತಿ ಪರಿಶೀಲನಾ ಸಭೆಯನ್ನು ಕರ್ನಾಟಕ ರಾಜ್ಯದ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ರಾಜೇಂದ್ರ ಕುಮಾರ್ ಕಟಾರಿಯಾ ಅವರು ನೇತೃತ್ವ ವಹಿಸಿದರು. ಅವರ ಜೊತೆ ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸಹ ಭಾಗವಹಿಸಿದರು. ಸ್ಥಳೀಯ ಅಧಿಕಾರಿಗಳಿಂದ ನಿಖರ ಮಾಹಿತಿ ಪಡೆದು ಇದನ್ನು ಮತ್ತಷ್ಟು ಗಂಭೀರವಾಗಿ ತೆಗೆದುಕೊಂಡು ಅನುಭವ ಮಂಟಪದ ಕಾಮಗಾರಿಗಳ ಪ್ರಗತಿಯನ್ನು ಈ ಸಭೆಯಲ್ಲಿ ಪರಿಶೀಲನೆ ಮಾಡಲಾಯಿತು. ಈ ಸಭೆಯಲ್ಲಿ ಬಸವಕಲ್ಯಾಣ ಉಪವಿಭಾಗಾಧಿಕಾರಿಗಳಾದ ಮುಕುಲ್ ಜೈನ್, ಬಸವಕಲ್ಯಾಣ ತಹಸೀಲ್ದಾರ್ ಆದ ದತ್ತಾತ್ರೇಯ ಗಾದ, ಬಿಕೆಡಿಬಿ ಆಯುಕ್ತರಾದ ಜಗನ್ನಾಥ್ ರೆಡ್ಡಿ, ಅನುಭವ ಮಂಟಪ ಟಿಎಸ್ಸಿ ಕಮಿಟಿ ಅಧ್ಯಕ್ಷರಾದ ಜಗನ್ನಾಥ್ ಹಾಲಿಂಗೆ, ಅನುಭವ ಮಂಟಪ ಸಮಾಲೋಚಕರಾದ ಬಾಬಾ ಸಾಹೇಬ್ ಹಾಗೂ ಇತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾಮಗಾರಿಗಳ ನಿಖರ ಮಾಹಿತಿ ಪಡೆದು ಹಾಗೂ ಕಾಮಗಾರಿ ತೀವ್ರಗೊಳಿಸಿ ಕಾಲಾವಧಿಯ ಮುನ್ನ ಪೂರ್ಣಗೊಳಿಸಲು ಸೂಚಿಸಿದರು.
ಈ ಕುರಿತು ನಮ್ಮ BNN KANNADA ತಂಡ ಜೊತೆ ಮಾತನಾಡಿದ ಕರ್ನಾಟಕ ರಾಜ್ಯದ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಕಟಾರಿಯಾ ಅವರು, ಅನುಭವ ಮಂಟಪದ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳ ಒಳಗಾಗಿ ಲೋಕಾರ್ಪಣೆ ಆಗಲಿದೆ ಎಂದು ಭರವಸೆ ನೀಡಿದರು.
ರಾಜೇಂದ್ರ ಕುಮಾರ್
ಈಗ ಇವತ್ತು ನಾವು ಒಂದು ಬಸವ ಮಂಟಪ ಏನು ಕನ್ಸ್ಟ್ರಕ್ಷನ್ ಆಗ್ತದೆ ನೋಡ್ಲಿಕ್ಕೆ ಬಂದಿದ್ದೀವಿ. It's almost ready. ಅಂದ್ರೆ ಒಂದು ಮಾರ್ಚ್ ಜೂನ್ ಜೂನ್ ವರೆಗೆನಾ ಮೇ ಜೂನ್ ಮುಂದಿನ ವರ್ಷ ಅವರು ಟಾರ್ಗೆಟ್ ಕೊಟ್ಟಿದ್ದಾರೆ ಈಗ ಕಂಪ್ಲೀಟ್ ಮಾಡ್ಲಿಕ್ಕೆ. ಅದನ್ನು ಈಗ ಡ್ಯೂರಿಂಗ್ ಕನ್ಸ್ಟ್ರಕ್ಷನ್ ಏನಾದ್ರು ಅಡಚಣೆ ಇದ್ರೆ ನೋಡ್ಲಿಕ್ಕೆ ಪ್ಲಸ್ ಪ್ರೋಗ್ರೆಸ್ ರಿವ್ಯೂ ಮಾಡ್ಲಿಕ್ಕೆ ಬಂದಿದ್ದೀವಿ. ಪ್ರೋಗ್ರೆಸ್ ಚೆನ್ನಾಗಿ ನಡೀತಾ ಇದೆ. ಸೊ ನಮ್ಮ ಪ್ರಕಾರ ಜೂನ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಈ ಜೂನ್ ಅಲ್ಲಿ ತನಕ ಕಂಪ್ಲೀಟ್ ಆಗ್ಲಿಕ್ಕೆ ಏನೇನು ಅವ್ರಿಗೆ ಆಗಬೇಕು ಆರ್ಥಿಕವಾಗಿ ಸಹಾಯ ನಾವೆಲ್ಲ ಸರ್ಕಾರದಿಂದ ಕೊಡ್ತೀವಿ ಅಷ್ಟೇ.
ಈಗ ಎಷ್ಟು ಪರ್ಸೆಂಟ್ ಕೆಲಸ ಮುಗಿದಿದೆ ಸರ್?
ಇಲ್ಲ, ಈಗ ಫಿಸಿಕಲ್ ಆಗಿ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಅವರು ಕೆಲಸ ಮುಗಿದಿದ್ದಾರೆ ಅಂತ ಹೇಳ್ತಿದ್ದಾರೆ. ಈಗ ಡೋಮ್ ಮಾತ್ರ ಪೆಂಡಿಂಗ್ ಇದೆ ಲಿಂಗ. ಸೊ ಅದು ಈಗ ಕೆಲಸ ಶುರು ಮಾಡಿದ್ದಾರೆ. So I think June end ವರೆಗೆ ಅವರು ಮಾಡ್ಲಿಕ್ಕೆ ಹೇಳ್ತಿದ್ದಾರೆ, ಮಾಡ್ತಾರೆ. ನಾವು ಕೂಡ ಗೌರ್ಮೆಂಟ್ ಇಂದ ಅವ್ರಿಗೆ ಏನು ಗ್ರಾಂಟ್ಸ್ ಬೇಕು ಕೊಡ್ತೀವಿ ನಾವು.
ಇದು ಬಜೆಟ್ ಅಲ್ಲಿ ಏನಾದ್ರು ಪರಿಷ್ಕರಣೆ ಆಗಿದೆ ಅಂದ್ರೆ ಏನಾದ್ರು ಹೆಚ್ಚಳ ಅಥವಾ?
ಇಲ್ಲ ಇಲ್ಲ ಬಜೆಟ್ ಅಲ್ಲಿ ಬಿಗಿನಿಂಗ್ ಅಲ್ಲಿ February two thousand twenty two ಅಲ್ಲಿ ಫೈವ್ ಸಿಕ್ಸ್ಟಿ ಕ್ರೋರ್ ಇತ್ತು. ಆಮೇಲೆ ಅದೇ ವರ್ಷ ಟೆಂಡರ್ ಸಮಯದಲ್ಲಿ ಆರ್ನೂರ ಹನ್ನೆರಡು ಕೋಟಿ ಆಯ್ತು. ಈಗ ಮೊನ್ನೆ ಲಾಸ್ಟ್ ಮಂತ್ ಕ್ಯಾಬಿನೆಟ್ ಅಲ್ಲಿ ನಾವು ಸೆವೆನ್ ಫೋರ್ಟಿ ಟೂ ಕ್ರೋರ್ಸ್ಗೆ ರಿವೈಸ್ ಎಸ್ಟಿಮೇಟ್ ಸ್ಯಾಂಕ್ಷನ್ ಮಾಡಿ ಪರ್ಮಿಷನ್ ಕೊಟ್ಟಿದ್ದೀವಿ ಈಗ.
ಸೊ ಅದಕ್ಕೆ ಈಗ ಅವರು ಕೆಲಸ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮಾಡ್ತಾರೆ. ನಾವು ಏನೇನು ಪೆಂಡಿಂಗ್ ಬಿಲ್ಸ್ ಇದೆ ಎಲ್ಲ ಕ್ಲಿಯರ್ ಮಾಡ್ಬಿಡ್ತೀವಿ. ಅಡಿಷನಲ್ ಗ್ರಾಂಟ್ಸ್ ಏನಾದ್ರು ಇದ್ರೆ ಅದು ಕೂಡ ಕೊಡ್ತೀವಿ.
ವಿಶ್ವಗುರು ಬಸವಣ್ಣನವರ ತತ್ವಗಳಿಗೆ ಭಾವನಾತ್ಮಕ ನಮನ. ಬಸವ ಕಲ್ಯಾಣದ ಹೃದಯದಲ್ಲಿ ಮತ್ತೊಂದು ಅಧ್ಯಾಯ ಆರಂಭವಾಗಲಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೂತನ ಅನುಭವ ಮಂಟಪ ಲೋಕಾರ್ಪಣೆಯಾಗಲಿದೆ. ಇದು ಕನಸು ಅಲ್ಲ, ಇದು ನಮ್ಮ ಕಾಲಘಟ್ಟದ ಹೆಮ್ಮೆ. ನೋಡಿ, ಮೆಚ್ಚಿ, ಬೆಂಬಲಿಸಿ BNN ಕನ್ನಡ.